ಇದು ಸಾಮಾನ್ಯ ಹೆಣ್ಣು ಮಗಳೊಬ್ಳ ಆತ್ಮಕತೆ. ನನ್ನ ತಲೆಮಾರಿನವರ ಯಾರ ಆತ್ಮಕಥೆಯಾದರೂ ಇದಾಗ್ಬೋದು. ಹಾಗಾಗಿ ಇಲ್ಲಿ ಹೆಸರುಗಳಿಲ್ಲ. ಇಲ್ಲಿರುವ ಒಂದೇ ಒಂದು ಹೆಸರು ದೀಪ. ದೀಪ ಒಂದು ಸಂಕೇತ, ಕತ್ತಲ ಬದುಕಿನಲ್ಲಿ ತೋರುವ ಒಂದು ಬೆಳಕು. ಸಾಮಾನ್ಯ ಬದುಕು ತನ್ನ ಮಿತಿಯನ್ನು ಮೀರಿ ಮೇಲಕ್ಕೇರಬೇಕಾದ್ರೆ ಇಂತಹ ದೀಪಗಳು ಬೇಕು. ಸಮಾಜದಲ್ಲಿ ಅಲ್ಲಲ್ಲಿ ಇಂತಹ ದೀಪಗಳು ಬೆಳಗ್ತಾ ಇರೋದ್ರಿಂದಲೇ ನನ್ನಂಥವರ ಬದುಕಲ್ಲೂ ಬದಲಾವಣೆ ಕಾಣೋದು ಸಾಧ್ಯವಾಯಿತು. 5 ದಶಕಗಳ ಹಿಂದೆ ನಾನು ಕಲಿತದ್ದು ಉಡುಪಿಯ ಕಾನ್ವೆಂಟ್ ಶಾಲೆಯಲ್ಲಿ. ಆವರೇಜ್ ಸ್ಟೂಡೆಂಟ್. SSLCಯಲ್ಲಿ ಗಾಂಧಿ ಕ್ಲಾಸ್ನಲ್ಲಿ ಪಾಸಾಗಿದ್ದೆ. ಈಗಿನ ದೃಷ್ಟಿಯಲ್ಲಿ ನೋಡಿದ್ರೆ ಹೆಚ್ಚಿಗೆ ಕಲಿತವಳಲ್ಲ, ತೀರಾ ಕಲಿಯದವಳೂ ಅಲ್ಲ. ಇಂಗ್ಲಿಷ್ ಮಾತಾಡಲು ಬಾರದೇ ಇದ್ರೂ ಅರ್ಥವಾಗ್ತಿತ್ತು. ಕನ್ನಡದಲ್ಲಿ ಓದಿ ಬರೆಯುವಷ್ಟು ವ್ಯವಹರಿಸುವಷ್ಟು ವಿದ್ಯೆ ನನಗಿತ್ತು. ಚಿಕ್ಕಂದಿನಲ್ಲಿ ತುಂಬಾ ಕತೆ ಪುಸ್ತಕಗಳನ್ನ ಓದ್ತಾ ಇದ್ದುದರಿಂದ ನನ್ನ ಕನ್ನಡ ಭಾಷೆ ಚೆನ್ನಾಗಿದೆ. ತ್ರಿವೇಣಿ, ಅಶ್ವಿನಿ, MK Indira, Anakru, Tarasu, Shivaram ಕಾರಂತರು ನನ್ನ ನೆಚ್ಚಿನ ಲೇಖಕರು. ಪಾಠ ಪುಸ್ತಕಗಳಿಗಿಂತ ಕತೆ ಪುಸ್ತಕಗಳೇ ನನಗೆ ಹೆಚ್ಚು ಪ್ರಿಯವಾಗಿದ್ದವು. ನನಗಿಷ್ಟವಾದ ಪುಸ್ತಕಗಳನ್ನ 2-3 ಸಾರಿಯೂ ಓದ್ತಾ ಇದ್ದೆ. ಈ ಪುಸ್ತಕಗಳ ಬಗ್ಗೆ ಪರೀಕ್ಷೆ ನಡೆಸಿದ್ರೆ ನಾನು ಮೊದಲ ತರಗತಿಯಲ್ಲೇ ಪಾಸಾಗ್ತಿದ್ದೆ. ಈ ರೀತಿಯ ಓದು ಜೀವನದ ಹಲವಾರು ವಿಷಮ ಗಳಿಗೆಗಳಲ್ಲಿ ನನಗೆ ಮಾರ್ಗದರ್ಶನ ನೀಡಿದೆ ಎನ್ನುವುದು ನನಗೆ ಮಾತ್ರ ಗೊತ್ತು. ನನ್ನ ತವರಲ್ಲಿ ಅಷ್ಟೇನೂ ಶ್ರೀಮಂತಿಕೆ ಇರಲಿಲ್ಲ. ಮನೆ ತುಂಬ ಮಕ್ಕಳು, 8 ಮಕ್ಕಳಲ್ಲಿ ಹುಡುಗ ಒಬ್ಬನೇ, ಮತ್ತೆಲ್ಲ ಹುಡುಗಿಯರು. ನನ್ನನ್ನು ಸಾಕಿದ್ದು ಮಕ್ಕಳಿಲ್ಲದ ನನ್ನ ಸೋದರತೆ. ಅವರು ಶ್ರೀಮಂತರೇನಲ್ಲ, ನನ್ನ ಗೆಳತಿಯರಿಗೆ ಹೋಲಿಸಿದ್ರೆ ನಾನು ಬಹಳಷ್ಟು ಇಲ್ಲಗಳಲ್ಲೇ ಬೆಳೆದವಳು. ತಾಯಿಯಿಂದ ದೂರವಾಗಿ ಬೇರೆಯವರ ಮನೆಯಲ್ಲಿ ಬೆಳೆಯುವಾಗ ಸಾಮಾನ್ಯವಾಗಿ ಇರುವ ಕಿರಿಕಿರಿಗಳ ಮಧ್ಯೆಯೂ ಬಾಲ್ಯ ಸಂತಸದಿಂದಲೇ ಕಳೆದಿತ್ತು. ಹೆಚ್ಚು ಬೇಕುಗಳಿಲ್ಲದ ಕಾಲವದು. ಇದ್ದುದ್ರಲ್ಲೇ ತೃಪ್ತಿ ಪಡೆಯುವ ಮನಸ್ಸನ್ನು ನಾನು ಚಿಕ್ಕಂದಿನಿಂದಲೇ ಮೈಗೂಡಿಸ್ಕೊಂಡಿದ್ದೆ. ಭವಿಷ್ಯದ ಬಗ್ಗೆ ಹೆಚ್ಚು ನಿರೀಕ್ಷೆಗಳನ್ನು ಬೆಳೆಸ್ಕೊಂಡವಳಲ್ಲ. ನಮ್ಮದೊಂದು ಗೆಳತಿಯರ ಗುಂಪಿತ್ತು. ಸುಮಾರು 10 ಜನರಿದ್ದರೆಂದು ನೆನಪು. ಮುಸ್ಲಿಂ ಬಿಟ್ಟು ಎಲ್ಲಾ ಜಾತಿಯವರು ಈ ಗುಂಪಿನಲ್ಲಿ ಇದ್ರು. ಅವರನ್ನ ದೂರ ಇಟ್ಟಿದ್ದೇವೆಂದು ಇದರ ಅರ್ಥವಲ್ಲ. ಆಗ ಶಾಲೆಗಳಲ್ಲಿ ಮುಸ್ಲಿಂ ಹುಡುಗಿಯರು ಇರ್ತಾ ಇದ್ದದ್ದೇ ಅಪರೂಪ. 6ನೇ ತರಗತಿಯವರೆಗೆ ಇಬ್ಬರು ಮುಸ್ಲಿಂ ಹುಡುಗಿಯರಿದ್ರು. ಹೈಸ್ಕೂಲ್ಗೆ ಬಂದ ನಂತರ ಯಾರೂ ಇರಲಿಲ್ಲ. 12-13 ವರ್ಷವಾಗಬೇಕಾದ್ರೆ ಅವರಿಗೆ ಮದುವೆ ಆಗ್ತಿತ್ತಂತೆ. ನಮ್ಮ ಗುಂಪಿನಲ್ಲಿ ಹೆಚ್ಚು ಮಾರ್ಕ್ಸ್ಗಳನ್ನು ತೆಗೆಯೋರು ಇದ್ರು, ಕಡಿಮೆ ಮಾರ್ಕ್ಸ್ಗಳನ್ನು ತೆಗೆಯೋರು ಇದ್ರು. ಆಗ ಹೆಚ್ಚು ಮಾರ್ಕ್ಸ್ ತೆಗೆಯೋರೇ ಬುದ್ಧಿವಂತರು, ಬೇರೆಲ್ಲ ದಡ್ಡರು ಎನ್ನುವ ವರ್ಗೀಕರಣವೇನೂ ಇರಲಿಲ್ಲ. ಪರೀಕ್ಷೆ ಸಮಯದಲ್ಲಿ ಪಾಠಗಳ ಬಗ್ಗೆ ಚರ್ಚಿಸ್ತಾ ಇದ್ರು. ಬೇರೆ ಸಮಯದಲ್ಲಿ ನಾವು ಓದಿದ ಕತೆ ಪುಸ್ತಕಗಳ ಬಗ್ಗೆ ಚರ್ಚಿಸ್ತಾ ಇದ್ದೆವು. ನಾವೆಲ್ಲರೂ ಬಹಳ ಕತೆ ಕಾದಂಬರಿಗಳನ್ನ ಓದ್ತಾ ಇದ್ದೆವು. ತ್ರಿವೇಣಿಯವರ ನಾಯಕಿಯರು ನಮಗೆಲ್ಲರಿಗೂ ಇಷ್ಟವಾಗ್ತಿದ್ರು. ಗಂಡ ಹೆಂಡತಿಯರ ಪ್ರೀತಿ ಜಗಳಗಳ ಬಗ್ಗೆ ನಮಗೆ ತಿಳಿದದ್ದು ಈ ಪುಸ್ತಕಗಳಿಂದಲೇ. MK Indira ಅವರ ಕತೆಗಳು ನಮ್ಮೆಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದವು. ಅವರ ಸದಾನಂದ ಕಾದಂಬರಿಯ ನಾಯಕ ಸದಾನಂದನಂತ ಗಂಡ ನಮಗೂ ಸಿಗ್ಲಿ ಎನ್ನುವುದು ನಮ್ಮೆಲ್ಲರ ಕನಸಾಗಿತ್ತು. ಹುಚ್ಚು ಮನಸ್ಸು, ಕನಸು ಕಾಣುವ ಹದಿ ವಯಸ್ಸು, ಏನೇನೋ ಮಾತುಗಳು ಈಗ ನೆನೆಸ್ಕೊಂಡ್ರು ನಗು ಬರುತ್ತೆ. ಸದಾನಂದ MK Indira ಅವರ ಕಲ್ಪನೆಯ ನಾಯಕ. ಯಾರಲ್ಲಾದ್ರೂ ಎಲ್ಲಾ ಒಳ್ಳೆಯ ಗುಣಗಳಿರುವುದು ಸಾಧ್ಯವೇ ಎಂದು ಯೋಚಿಸುವಷ್ಟು ವಿವೇಚನೆಯು ನಮ್ಗಿರ್ಲಿಲ್ಲ. ಆಗಿನ ಕಾಲದಲ್ಲಿ ಸಾಮಾನ್ಯವಾಗಿ ನಡೆಯುತ್ತಿದ್ದಂತೆ 10ನೇ ತರಗತಿ ಮುಗಿಸಿದ ಕೂಡಲೇ ನನ್ನ ಮದುವೆ ಆಗಿತ್ತು. ಹಾಗಂತ ನನ್ನ ಗೆಳತಿಯರ್ಯಾರು 10ನೇ ತರಗತಿಗೆ ಓದು ನಿಲ್ಲಿಸ್ಲಿಲ್ಲ, ಕಾಲೇಜಿಗೂ ಹೋಗಿದ್ರು. ಒಂದಿಬ್ಬರಿಗೆ ಡಿಗ್ರಿ ಮಾಡುವಾಗಲೇ ಮದುವೆ ಆಗಿದ್ರು. ಉಳಿದವರು ಮದುವೆ ಆದದ್ದು ಡಿಗ್ರಿ ಮುಗಿಸಿದ ಮೇಲೆಯೇ.
ಇಬ್ಬರು ಕೆಲಸಕ್ಕೂ ಸೇರಿದ ಮೇಲೆ ಮದುವೆ ಆಗಿದ್ರು. ನಾನು ಮದುವೆಯಾಗಿ ಬಂದದ್ದು ಬೆಂಗಳೂರಿಗೆ. ಯಜಮಾನರು ಬ್ಯಾಂಕಿನಲ್ಲಿ ಗುಮಾಸ್ತರಾಗಿದ್ರು. ಅಷ್ಟರವರೆಗೆ ಉಡುಪಿಯೇ ನಾನು ನೋಡಿದ ದೊಡ್ಡ ಊರು. ಮಂಗಳೂರನ್ನು ನೋಡಿರಲಿಲ್ಲ. ಬೆಂಗಳೂರನ್ನು ನೋಡಿ ಗಾಬರಿಯೇ ಆಗಿತ್ತು. ಆಗ ಹೆಚ್ಚು ಟ್ರಾಫಿಕ್ಕು ಇರಲಿಲ್ಲ. ಆದರೆ ಬೆಂಗಳೂರಿನ ವೈಶಾಲ್ಯತೆ ಗಾಬರಿ ಹುಟ್ಟಿಸಿತ್ತು. ಕೆಲವು ರಸ್ತೆಗಳಂತೂ ಒಬ್ಬಳೇ ಹೋಗಲು ಹೆದರುವಷ್ಟು ನಿರ್ಜನವಾಗಿದ್ದವು. ಉಡುಪಿಯಲ್ಲಿ ಕಾನ್ವೆಂಟ್ ರಸ್ತೆ, ಅಜ್ಜರ ಕಾಡು ರಸ್ತೆ, ಅಷ್ಟಮಠಗಳಿರುವ ನಾಲ್ಕು ಬೀದಿ, ಅಂಬಲಪಾಡಿ ರಸ್ತೆ, ಕಿನ್ನಿ ಮುಲ್ಕಿ ರಸ್ತೆ, ಮಿಷನ್ ಆಸ್ಪತ್ರೆ ರಸ್ತೆ, ಸಂತೆಕಟ್ಟೆ ಬಸ್ ಸ್ಟ್ಯಾಂಡ್ ರಸ್ತೆ, ಕುಂಜಿಬೆಟ್ಟು ರಸ್ತೆ ಎಲ್ಲ 2-2 ಕಿಲೋಮೀಟರ್ ಅಂತರದಲ್ಲೇ ಇತ್ತು. ಅದರ ಒಳಗೆ ಸಿನಿಮಾ ಥಿಯೇಟರ್ಗಳು, ಶಾಲೆಗಳು, ಇಗರ್ಜಿಗಳು, ಆಸ್ಪತ್ರೆಗಳು, ಕಾಲೇಜುಗಳು, ಹೋಟೆಲ್ಗಳು, ಮೀನಿನ ಮಾರ್ಕೆಟ್ ಎಲ್ಲ ಇದ್ದವು. ಸ್ವಲ್ಪ ದೂರವೆಂದರೆ ಮಣಿಪಾಲ ಮತ್ತು ಮಲ್ಪೆ. ಅಲ್ಲಿಗೆಲ್ಲ ನಾವು ಹೋಗ್ತಾನೆ ಇರಲಿಲ್ಲ. ಶಾಲೆಯಿಂದ ಪಿಕ್ನಿಕ್ ಇದ್ದಾಗ ಮಾತ್ರ ಹೋಗ್ತಾ ಇದ್ದೆವು. ಉಡುಪಿಯ ಎಲ್ಲ ರಸ್ತೆಗಳನ್ನು ನಡೆದುಕೊಂಡೇ ಸುತ್ತುತ್ತಿದ್ದೆವು. ಬೆಂಗಳೂರಿನಲ್ಲಿ ಹಾಗಲ್ಲ, ಎಲ್ಲಿಗಾದರೂ ಹೋಗ್ಬೇಕಾದ್ರೆ ಬಸ್ಸುಗಳಲ್ಲೇ ಹೋಗ್ಬೇಕು. ಆಗ ನನಗನ್ನಿಸ್ತಾ ಇತ್ತು, ಇಲ್ಲಿಯ ಒಂದೊಂದು ಬಡಾವಣೆ ನಮ್ಮ ಉಡುಪಿಯಷ್ಟು ದೊಡ್ಡದಿದೆ ಎಂದು. ಹೊಸ ಊರಿಗೆ ಬಹಳ ಬೇಗನೆ ಹೊಂದ್ಕೊಂಡಿದ್ದೆ. ನನ್ನ ಗೆಳತಿಯರಾರು ಬೆಂಗಳೂರನ್ನೇ ನೋಡಿರ್ಲಿಲ್ಲ. ಎಲ್ಲರಿಗಿಂತ ಮೊದಲು ನಾನೇ ನೋಡಿದ್ದು ಎನ್ನುವ ಹೆಮ್ಮೆ. ಮದುವೆ ಆಗುವಾಗ ನನ್ನ ಗಂಡನ ಸಂಬಳ 3 ಅಂಕಿಗಳಷ್ಟು ಮಾತ್ರ ಇತ್ತು. ಅವರು ಬ್ಯಾಂಕಿಗೆ ಸೇರುವಾಗ 3 ತಿಂಗಳು ಸಂಬಳವಿರ್ಲಿಲ್ವಂತೆ. ಮತ್ತೆ ತಿಂಗಳಿಗೆ 60 ರೂಪಾಯಿ, ಅದು ಇದು ಕಳೆದು ಕೈಗೆ ಬರ್ತಾ ಇದ್ದದ್ದು 48 ರೂಪಾಯಿ 56 ಪೈಸೆ. ಅದರಲ್ಲೂ 20 ರೂಪಾಯಿ ಉಳಿಸಿ ಮನೆಗೆ ಕಳಿಸ್ತಾ ಇದ್ದೆ ಎಂದು ಹೇಳ್ತಾ ಇದ್ರು. ಆಗ ಖರ್ಚು ಹೆಚ್ಚಿಗೆ ಇರಲಿಲ್ಲ. 10 ರೂಪಾಯಿ ತೆಗೆದುಕೊಂಡು ಹೋದ್ರೆ ಹೆಚ್ಚು ಕಡಿಮೆ ಒಂದು ವಾರಕ್ಕಾಗುವಷ್ಟು ತರಕಾರಿ ತರ್ಬೋದಿತ್ತು. ಸೊಪ್ಪುಗಳನ್ನು ತರಕಾರಿಗಳನ್ನ ನೋಡುವಾಗ ಈ ಕಿತ್ಕೊಂಡು ಬಂದಾಗಿರ್ತಿತ್ತು. ಹೂಗಳು ಅಷ್ಟೇ ಫ್ರೆಶ್. ಯಾವ ಪೂಜೆಗೆ ಏನ್ ಬೇಕೋ ಅದೆಲ್ಲ ಸಿಕ್ತಿತ್ತು. ನನಗೆ ದೇವರ ಹುಚ್ಚು ಸ್ವಲ್ಪ ಹೆಚ್ಚೇ ಇದ್ದುದರಿಂದ ಮನಸ್ಸಿಗೆ ಖುಷಿ ಅನ್ನಿಸ್ತಿತ್ತು. ಉಡುಪಿಯ ಬುಧವಾರದ ಸಂತೆಯನ್ನಷ್ಟೇ ನೋಡಿದ್ದ ನನಗೆ ಬಸವನಗುಡಿಯ ತರಕಾರಿ ಮಾರ್ಕೆಟ್ ನೋಡುವುದೇ ಖುಷಿ. ದಿನಾ ಸಂತೆಯೇ. ಕಡಲೆಕಾಯಿ ಪರಿಷೆಯ ಸಮಯದಲ್ಲಂತೂ ಎಲ್ಲಿ ನೋಡಿದ್ರಲ್ಲಿ ಕಡಲೆಕಾಯಿಯ ರಾಶಿ ರಾಶಿ. ನಮ್ಮ ಮನೆ ಇದ್ದದ್ದು ಬಸವನಗುಡಿಯಲ್ಲಿ. ಹಾಗಾಗಿ ಮಾರ್ಕೆಟ್ಗೆ ನಡೆದುಕೊಂಡೇ ಹೋಗ್ತಿದ್ದೆ. ವರ್ಷವಿಡೀ ತಂಪಾದ ಹವೆ, ಉಡುಪಿಯಂತೆ ಬಿಸಿಲಿನ ಜಳವಿಲ್ಲ. ತವ್ರ ಮನೆಗೆ ಹೋಲಿಸಿದ್ರೆ ಗಂಡನ ಮನೆಯಲ್ಲಿ ಹೆಚ್ಚು ಅನುಕೂಲವಿತ್ತು. ಹುಂಡು ಹೊಡಲು ತೊಂದರೆ ಇರಲಿಲ್ಲ. 2-3 ಬಗೆಯ ತರಕಾರಿ ದಿನ ಮಾಡ್ತಿದ್ದೆ. ಚೆನ್ನಾಗಿ ಅಡುಗೆ ಮಾಡ್ತಾ ಇದ್ದದ್ರಿಂದ ಇವ್ರಿಗೂ ಖುಷಿ. ಗಂಡನ ಮನಸ್ಸನ್ನ ಗೆಲ್ಲುವುದು ಹೊಟ್ಟೆಯ ಮೂಲಕ ಎಂದು ನನ್ನ ಸೋದರತ್ತೆ ಯಾವಾಗಲೂ ಹೇಳ್ತಾ ಇದ್ರು. ನನ್ನವರಿಗೂ ಒಳ್ಳೆಯ ಅಡುಗೆ ಇದ್ರೆ ಆಯ್ತು. ಮನೆಯನ್ನು, ಖರ್ಚು ವೆಚ್ಚಗಳನ್ನ ಬಹಳ ಚೆನ್ನಾಗಿ ತೂಗಿಸ್ಕೊಂಡು ಹೋಗ್ತಿದ್ದೆ. ಎಲ್ಲೂ ಕೊರತೆ ಇದೆ ಎಂದು ನನಗನ್ನಿಸಿರಲಿಲ್ಲ. ಯಜಮಾನರಿಗೆ ಕೋಪ ಸ್ವಲ್ಪ ಜಾಸ್ತಿ, ಪಿರಿ ಪಿರಿ ಮಾಡುವುದು ಸ್ವಲ್ಪ ಹೆಚ್ಚು. ಅದ್ಯಾವುದನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ಅವರ ಮರ್ಜಿಗೆ ಹೊಂದ್ಕೊಂಡಿದ್ದೆ. ನಮ್ಮಿಬ್ಬರಿಗೂ ಮಾತು ಜಾಸ್ತಿ. ಕೋಪ ಮಾಡ್ಕೊಂಡು ಮಾತಾಡದೆ ಸುಮ್ಮನಿರುವುದು ಇಬ್ಬರಿಂದಲೂ ಸಾಧ್ಯವಿರಲಿಲ್ಲ. ನನ್ನ ಗಂಡ MK Indira ಅವರ ಸದಾನಂದನಂತಿರದಿದ್ರು ಈಗಿದ್ರೂ ಪರವಾಗಿಲ್ಲ ಎಂದು ಅನ್ನಿಸ್ತಾ ಇತ್ತು. ಅವರು ಕೆಲಸಕ್ಕೆ ಸೇರಿದ ಮೇಲೆ ಪ್ರೈವೇಟ್ ಆಗಿ BA ಮಾಡಿದ್ದಂತೆ. ಬ್ಯಾಂಕಿನ ಪರೀಕ್ಷೆಗಳನ್ನು ಪಾಸ್ ಮಾಡಿದ್ರು. ಒಳ್ಳೆಯ ಕೆಲಸಗಾರರಾಗಿದ್ರು. ಬ್ಯಾಂಕಿನ ಲೆಕ್ಕಗಳನ್ನ ಟ್ಯಾಲಿ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಆಗ ಬಡ್ಡಿ ಹಾಕುವುದು, ಕೂಡಿ ಕಳೆಯುವುದೆಲ್ಲ ಕೈಯಲ್ಲಿಯೇ. ಯಾವ ಮೆಷಿನ್ಗಳು ಇರಲಿಲ್ಲ.
ಎಲ್ಲರ ಕೆಲಸಗಳಲ್ಲಿ ಕೈ ಜೋಡಿಸ್ತಿದ್ದ ಇವರೆಂದ್ರೆ ಸಹೋದ್ಯೋಗಿಗಳಿಗೆ ತುಂಬಾ ಪ್ರೀತಿ. ಜೊತೆಗೆ ಒಳ್ಳೆಯ ಮಾತುಗಾರರಾಗಿದ್ದರಿಂದ ಅವರಿದ್ದಲ್ಲಿ ನಗೆಗೇನು ಬರವಿರಲಿಲ್ಲ. ಬ್ಯಾಂಕಿನಲ್ಲಿ ಯಾವ ಮನರಂಜನೆ ನಡೆದ್ರೂ ಅದರಲ್ಲಿ ಇವರು ಇರಲೇಬೇಕು. ನಾಟಕ, ಯಕ್ಷಗಾನ, ಮಿಮಿಕ್ರಿ ಎಲ್ಲವನ್ನೂ ಲೀಲಾಜಾಲವಾಗಿ ಮಾಡ್ತಾ ಇದ್ರು. ಮದುವೆಯಾಗಿ 2ನೇ ವರ್ಷದಲ್ಲಿ ಮಗಳು ಹುಟ್ಟಿದ್ದಳು. ಆಮೇಲೆ ನಾನು ಮಗಳ ಆರೈಕೆಯಲ್ಲಿ ಮುಳುಗೋದೆ. ಬಾಲ್ಯದಲ್ಲಿ ನನಗಿದ್ದ ಇಲ್ಲಗಳನ್ನ ನನ್ನ ಮಗಳು ಎದುರಿಸಲೇಬಾರದು, ಅವಳು ಹೆಚ್ಚು ಕಲಿಬೇಕು ಎನ್ನುವುದು ನನ್ನ ಹಂಬಲವಾಗಿತ್ತು. ಆಫೀಸರ್ ಆದ ಮೇಲೆ ಅವರ ಸಂಬಳವು 4 ಅಂಕೆಯನ್ನ ಮುಟ್ಟಿತ್ತು. ತೊಂದರೆ ಏನೂ ಇರಲಿಲ್ಲ. ಗೆಳತಿಯರಿಗೆ ಮದುವೆಯಾಗುವ ತನಕ ಊರಿಗೆ ಹೋದಾಗ್ಲೆಲ್ಲ ಭೇಟಿಯಾಗ್ತಾ ಇದ್ದೆವು. ಹಳೆಯ ನೆನಪುಗಳನ್ನ ಮೆಲುಕಾಕಿಕೊಂಡು ಹೊಸ ಅನುಭವಗಳನ್ನ ಹಂಚಿಕೊಳ್ತಾ ಇದ್ದೆವು. ಒಬ್ಬೊಬ್ಬರದ್ದೇ ಮದುವೆಯಾಗಿ ಅವರೆಲ್ಲ ಬೇರೆ ಬೇರೆ ಊರುಗಳಿಗೆ ಹೋಗಿ ಅವರವರ ಸಂಸಾರದಲ್ಲಿ ಮುಳುಗಿ ಹೋದ ಮೇಲೆ ಸಂಪರ್ಕ ಕಡಿಮೆಯಾಗುತ್ತಾ ಬಂತು. ಆದ್ರೂ ಕೆಲವು ಸಂದರ್ಭಗಳಲ್ಲಿ ಸಿಕ್ಕಿದಾಗ್ಲೆಲ್ಲ ಭೇಟಿ ಆಗ್ತಾ ಇದ್ದೆವು. ಆಗ್ಲೆಲ್ಲ ಕೆಲಸ ಮಾಡ್ತಿದ್ದ ಗೆಳತಿಯರ ಮುಖದಲ್ಲಿ ಎದ್ದು ಕಾಣ್ತಾ ಇದ್ದ ಆತ್ಮವಿಶ್ವಾಸವನ್ನ ನೋಡಿ ನನ್ನ ಜೀವನದಲ್ಲಿ ಏನೋ ಕೊರತೆ ಇದೆ ಎಂದು ಅನಿಸ್ತಾ ಇತ್ತು. ಅವರು ತಮ್ಮ ಸ್ವಂತ ಖರ್ಚುಗಳಿಗೆ ಗಂಡನ ಮುಂದೆ ಕೈ ಒಡ್ತಾ ಇರಲಿಲ್ಲ. ಅವರಿಂದ ಉಡುಗೊರೆಗಳನ್ನ ತೆಗೆದುಕೊಳ್ಳುವಾಗ ಸಂಕೋಚವೆನಿಸ್ತಿತ್ತು. ನನ್ನಿಂದ ಅವರಿಗೆ ಏನೂ ಕೊಡಲು ಸಾಧ್ಯವಾಗ್ತಿರ್ಲಿಲ್ಲ. ಗೆಳತಿಯರಿಗೆ ಏನಾದರೂ ಕೊಡಬೇಕಾದ್ರೆ ಗಂಡನನ್ನೇ ಕೇಳಬೇಕು, ಅದು ನನ್ನಿಂದ ಸಾಧ್ಯವಾಗ್ತಿರ್ಲಿಲ್ಲ. ಅಂತಹ ಸಂದರ್ಭಗಳಲ್ಲಿ ನಾನು ಕಲಿತು ಕೆಲಸ ಮಾಡಬೇಕಿತ್ತು ಎಂದು ಅನಿಸ್ತಾ ಇತ್ತು. ಕ್ರಮೇಣ ಎಲ್ಲರೂ ದೂರವಾಗುತ್ತಾ ಬಂದರು. ಇಬ್ಬರು ಗೆಳತಿಯರು ಮಾತ್ರ ದೂರವಾಗಿಯೇ ಇಲ್ಲ. ಸಂದರ್ಭ ಸಿಕ್ಕಿದಾಗ್ಲೆಲ್ಲ ಮೂವರು ಸೇರಿ ಬಾಲ್ಯಕ್ಕೆ ಹೋಗ್ತಾ ಇದ್ದೆವು. ಮಗಳಿಗೆ 6 ವರ್ಷವಾಗುವಾಗ ಮಗ ಹುಟ್ಟಿದ. ಎಲ್ಲರಿಗೂ ಮಗನೆನ್ನುವ ಸಂಭ್ರಮ. ಮಗಳು ಸ್ಕೂಲ್ಗೆ ಹೋಗಲು ಶುರು ಮಾಡಿದ್ದರಿಂದ ನನಗೂ ಸಮಯವಿತ್ತು. ಮಗಳನ್ನ ಬೆಳೆಸಿದಷ್ಟೇ ಮುತುವರ್ಜಿಯಿಂದ ಮಗನನ್ನು ಬೆಳೆಸಿದೆ. ಇಬ್ಬರೂ ಯಾವ ಕೊರತೆಯೂ ಇಲ್ಲದೆ ಬೆಳೀತಾ ಇದ್ರು. ಒಂದು ರೀತಿಯಲ್ಲಿ ಆರ್ತಿಗೊಬ್ಳು ಕೀರ್ತಿಗೊಬ್ಬ ಎನ್ನುವಂತಹ ಸುಖ ಸಂಸಾರ ನಮ್ಮದಾಗಿತ್ತು. 4 ದಶಕಗಳ ಹಿಂದೆ ಮಗಳನ್ನು ಮನೆಯ ಹತ್ತಿರವೇ ಇದ್ದ ಒಳ್ಳೆಯ ಇಂಗ್ಲಿಷ್ ಮೀಡಿಯಂ ಶಾಲೆಗೆ ಹಾಕಿದ್ದೆವು. ಅವಳು ಪಟಪಟನೆ ಇಂಗ್ಲಿಷ್ ಮಾತಾಡುವುದನ್ನ ಕೇಳುವಾಗ ಬಹಳ ಖುಷಿಯಾಗ್ತಿತ್ತು. ನನಗೆ ಇಂಗ್ಲಿಷ್ ಮಾತಾಡಲು ಬರ್ತಾ ಇರಲಿಲ್ಲ. ಅದಕ್ಕಾಗಿ ನನ್ನ ಗಂಡ ಯಾವಾಗಲೂ ನನ್ನನ್ನ ತಮಾಷೆ ಮಾಡುವುದಿತ್ತು. ಮೊದಮೊದಲು ತಮಾಷೆ ಎಂದು ಅನಿಸಿದ್ರು ಮತ್ತೆ ಮತ್ತೆ ಅದು ತಮಾಷೆಯಲ್ಲ, ಹೀಯಾಳಿಕೆ ಎಂದು ಅನಿಸಲು ಶುರುವಾಗಿತ್ತು. ಅಷ್ಟರಲ್ಲಿ ಬಹಳಷ್ಟು ಹುಡುಗಿಯರು ಕಲಿತು ಕೆಲಸಕ್ಕೆ, ಮುಖ್ಯವಾಗಿ ಬ್ಯಾಂಕಿಗೆ ಸೇರ್ತಾ ಇದ್ದುದರಿಂದ ಇವರು ಹೇಳುವುದಿತ್ತು, ನನ್ನ ಹೆಂಡತಿಯು ಗ್ರಾಜ್ಯುಯೇಟ್ ಆಗಿದ್ದಿದ್ರೆ ಕೆಲಸಕ್ಕೆ ಸೇರ್ಬೋದಿತ್ತು ಎಂದು. ನನಗಾಗ ಸಿಟ್ಟು ಬರ್ತಾ ಇತ್ತು. ಅಷ್ಟು ಅರ್ಜೆಂಟಿನಲ್ಲಿ ಮದುವೆ ಆಗಿರ್ದಿದ್ರೆ ನಾನು ಗೆಳತಿಯರ ಜೊತೆಗೆ ಕಾಲೇಜಿಗೂ ಹೋಗ್ತಿದ್ದೆ, ಕೆಲಸಕ್ಕೂ ಸೇರ್ತಿದ್ದೆ. ನಿಮಗೆ ಅಡುಗೆ ಮಾಡಲು ಅರ್ಜೆಂಟಾಗಿ ಜನ ಬೇಕಿತ್ತು, ನಾನ್ ಸಿಕ್ತೆ, ಮದುವೆ ಆದ್ರಿ, ಹೀಗೆ ಹೇಳಿ ಪ್ರಯೋಜನವೇನು ಎನ್ನುತ್ತಿದ್ದೆ. ಆಗ ಅವರು, ಹೌದು, ನೀನು ಕೆಲಸಕ್ಕೆ ಸೇರಿದ್ರೆ ನಾನು ಮನೆ ಕೆಲಸ ಮಾಡಬೇಕಿತ್ತು ಎನ್ನುತ್ತಿದ್ರು. ಗಂಡಸರಿಗೆ ಮನೆ ಕೆಲಸ ಅಂದ್ರೆ ಅಸಡ್ಡೆ. ಹೆಂಡತಿ ಮಾಡುವ ಮನೆ ಕೆಲಸಗಳಿಗೆ ಇಡೀ ದಿನ ವರ್ಷದ 365 ದಿನ ದುಡಿದ್ರೂ ಸಂಬಳವಿಲ್ಲ. ಗಂಡ ತಂದುದನ್ನ ಉಂಡು ಉಡುವುದರಲ್ಲೇ ತೃಪ್ತಿ ಪಡ್ಕೋಬೇಕು. ಅದೇ ಸಂಬಳ, ದನಕ್ಕೆ ಹಾಕುವ ಹುಲ್ಲು. ಮಕ್ಕಳು ಬೆಳೀತಾ ಇದ್ರು. ಹೆಚ್ಚು ಏರುಪೇರುಗಳಿಲ್ಲದೆ ಜೀವನ ಸಾಗ್ತಾ ಇತ್ತು. ವರ್ಷ ಹೆಚ್ಚಿದಂತೆ ಯಜಮಾನರ ಕಿರಿಕಿರಿ ಮಾಡುವ ಸ್ವಭಾವ ಹೆಚ್ಚುತ್ತಾ ಇದ್ರು ಅಭ್ಯಾಸವಾಗಿತ್ತು, ಹೊಂದ್ಕೊಂಡಿದ್ದೆ. ಮನೆಯಲ್ಲಿದ್ದಾಗ ಏನಾದರೂ ಹೇಳದೆ ಅವ್ರಿಗೆ ನಿದ್ರೆನೆ ಬರ್ತಿರ್ಲಿಲ್ಲ. ಮಕ್ಕಳಿಗೆ, ಮುಖ್ಯವಾಗಿ ಮಗನಿಗೆ ಇದು ಇಷ್ಟವಾಗ್ತಾನೆ ಇರಲಿಲ್ಲ. ಅವನಿಗೂ ತಂದೆಯಂತೆಯೇ ಮೂಗಿನ ತುದಿಯಲ್ಲಿ ಸಿಟ್ಟು, ಕೆಲವು ಸಲ ಎದುರುತ್ತರ ಕೊಡ್ತಾ ಇದ್ದ. ಆಗ ಮನೆ ಕುರುಕ್ಷೇತ್ರವಾಗ್ತಿತ್ತು. ಅಂತಹ ಸಂದರ್ಭಗಳಲ್ಲಿ ಹುಚ್ಚು ಹಿಡಿದಂತಾಗ್ತಿತ್ತು. ಅವರು ಯಾವಾಗಲೂ ಕೆಲಸದಲ್ಲಿ ಬ್ಯುಸಿ ಇರ್ತಾ ಇದ್ದದ್ರಿಂದ ಮತ್ತು ಅವರ ಗೆಳೆಯರ ಬಳಗವೂ ದೊಡ್ಡದಾಗಿದ್ದರಿಂದ ಮನೆಯಲ್ಲಿರ್ತಿದ್ದ ಹೊತ್ತು ಕಡಿಮೆ. ಅದು ಒಂದು ರೀತಿಯಲ್ಲಿ ಒಳ್ಳೆಯದೇ ಆಗಿತ್ತು. ಮಕ್ಕಳು ಮತ್ತು ಮನೆ ನನ್ನ ಪ್ರಪಂಚವಾಗಿತ್ತು. 3 ದಶಕಗಳ ಹಿಂದೆ ಯಾಕೋ ನನ್ನ ಜೀವನ ಸುತ್ತುತ್ತಾ ಇದ್ದದ್ದು ಗಂಡನೆನ್ನುವ ಗೂಟದ ಸುತ್ತು ಎಂದು ಅನಿಸಲು ಶುರುವಾಗಿತ್ತು. ದೊಡ್ಡ ಹಗ್ಗ ಹಾಕಿ ಆ ಗೂಟಕ್ಕೆ ಕಟ್ಟಿದಂತೆ. ತರಕಾರಿ ತರಲು ಮಾರ್ಕೆಟ್, ದೇವರ ಭಕ್ತಿಗೆ ದೇವಸ್ಥಾನ, ಹೋದರೆ ಮಕ್ಕಳ ಶಾಲೆಗೆ, ಇಷ್ಟೇ ನನ್ನ ಪ್ರಪಂಚ. ಅದು ಶಾಲೆಯಲ್ಲಿ ಎಲ್ಲ ಟೀಚರ್ಗಳು ಇಂಗ್ಲಿಷ್ ಮಾತಾಡ್ತಾ ಇದ್ದುದರಿಂದ ಏನಾದರೂ ಮಾತಾಡಬೇಕಿದ್ರೆ ಅವರೇ ಹೋಗುವುದಿತ್ತು. ಸ್ವಲ್ಪ ಇಂಗ್ಲಿಷ್ ಮಾತಾಡೋದನ್ನಾದರೂ ಕಲಿ ಮಾರೈತಿ ಎಂದು ಯಾವಾಗಲೂ ಹೇಳ್ತಾ ಇದ್ರು. ಯಾಕೆ ಬೇಕು ಇಂಗ್ಲಿಷ್, ಕನ್ನಡವೇ ಸಾಕು ಎಂದು ಬಾಯಲ್ಲಿ ಹೇಳ್ತಾ ಇದ್ರು. ಯಾರಿಗೂ ತಿಳಿದ ಹಾಗೆ ಮಗಳಿಂದ ಕೆಲವು ಶಬ್ದಗಳನ್ನ, ಸಣ್ಣ ಸಣ್ಣ ವಾಕ್ಯಗಳನ್ನ ಮಾಡಿ ಮಾತಾಡಲು ಕಲ್ತಿದ್ದೆ. ಆದ್ರೆ ಅವರ ಎದುರು ಹೇಳುವ ಮನಸ್ಸು ಇರಲಿಲ್ಲ. ಅಲ್ಲದೆ ಈ ಕಲ್ತು ಆಗ್ಬೇಕಾದ್ದು ಏನು ಎನ್ನುವ ನಿರಾಕರಣೆಯು ನನ್ನಲ್ಲಿ ಇತ್ತು. ಮಗನು ಹೈಸ್ಕೂಲ್ ತಲುಪಿದ್ದ. ಅವನದ್ದೇ ಗೆಳೆಯರ ಗುಂಪಿನಲ್ಲಿ ಕಳೆದು ಹೋಗ್ತಿದ್ದ. ಹಸಿವಾದ್ರೆ ಅಮ್ಮನ ನೆನಪು ಅವನಿಗೆ ಆಗಿತ್ತೋ ಇಲ್ವೋ ಗೊತ್ತಿಲ್ಲ. ನನಗಾಗ ಅನ್ನಿಸ್ತಿತ್ತು, ಹೆಣ್ಮಕ್ಳಷ್ಟು ಗಂಡು ಮಕ್ಕಳು ಹತ್ತಿರವಾಗುವುದಿಲ್ಲ. ಮಗಳು ಯಾವಾಗ್ಲೂ ನನ್ನ ಜೊತೆಗೆ ಇರ್ತಾ ಇದ್ದಿದ್ರಿಂದ ಆಗ ಅನ್ನಿಸ್ತಾ ಇದ್ದಿರ್ಬೋದು. ಮಗಳು ದೊಡ್ಡವಳಾಗುತ್ತಲೇ ತಂದೆಗೆ ಅವಳ ಮದುವೆ ಅವಸರ ಶುರುವಾಯ್ತು. ಅವಳು ಗ್ರಾಜ್ಯುಯೇಟ್ ಆಗದೆ ಮದುವೆ ಬೇಡವೆಂದು ನಾನು ಮಗಳು ಇಬ್ಬರು ಹಠ ಹಿಡಿದ್ರಿಂದ ಹಾಗೆ ಆಯ್ತು. ಮಗಳು ಡಿಗ್ರಿ ಪಡೆದಾಗ ನನಗಾದ ಆನಂದ ಅಷ್ಟಿಷ್ಟಲ್ಲ. ಇನ್ನು ಕೆಲಸ ಬೇಕಾದ್ರೂ ಮಾಡಬಹುದು. ಈಗ ಎಲ್ಲಾ ಕಡೆ ಹೇಳ್ತಾರಲ್ಲ, ಎಕನಾಮಿಕಲಿ ಇಂಡಿಪೆಂಡೆಂಟ್ ಹಾಗೆ ಆಗ್ಬೋದು. ನನ್ನ ಹಾಗೆ ಎಲ್ಲದಕ್ಕೂ ಗಂಡನ ಮುಂದೆ ಕೈ ಒಡ್ಬೇಕಿಲ್ಲ. ಏನು ಕೊರತೆ ಇರದೇ ಇದ್ರೂ ಯಾಕೋ ಈಗೀಗ ಈ ಭಾವನೆ ಬಹಳ ಕಾಡ್ತಿತ್ತು. ನಾನು ಎಕನಾಮಿಕಲಿ ಇಂಡಿಪೆಂಡೆಂಟ್ ಆಗ್ಬೇಕಿತ್ತು ಎಂದು ಅನಿಸ್ತಾ ಇತ್ತು. ಕೆಲಸ ಹುಡುಕ್ತಿರುವಾಗಲೇ ಮಗಳಿಗೆ ಮದುವೆ ಆಯ್ತು. ಹಾಗಾಗಿ ಅವಳು ಕೆಲಸಕ್ಕೆ ಸೇರ್ಲಿಲ್ಲ. ಇಂಜಿನಿಯರ್ ಹುಡುಗ ಒಳ್ಳೆಯ ಕೆಲಸದಲ್ಲಿದ್ದ. ಒಬ್ನೇ ಮಗ. ತಂದೆಯು ಸರ್ಕಾರಿ ಕೆಲಸದಲ್ಲಿ ಇದ್ದುದರಿಂದ ಸ್ವಂತ ಮನೆ ಮಾಡ್ಕೊಂಡಿದ್ರು. ಅವರಿಗೆ ಸೊಸೆ ಕೆಲಸ ಮಾಡುವುದು ಇಷ್ಟವೇ ಇರಲಿಲ್ಲ. ಗ್ರಾಜ್ಯುಯೇಟ್ ಆಗಿಯೂ ಅವಳು ನನ್ನಂತೆ ಗೃಹಿಣಿ ಮಾತ್ರ ಆಗಿಯೇ ಉಳಿದಳು. ಅದ್ದೂರಿಯಾಗಿ ಮದುವೆ ಮಾಡಿಕೊಟ್ಟೆವು. ಮಗಳು ಗಂಡನ ಮನೆಗೆ ಹೋದ್ಮೇಲೆ ಮನೆ ಖಾಲಿ ಆಯ್ತು, ಮನಸ್ಸು ಬರಿದಾಯ್ತು. ಮಗ ಇಂಜಿನಿಯರಿಂಗ್ ಕಾಲೇಜಿಗೆ ಸೇರಿದ್ದ. ಅವನು ಅವನ ಓದು, ಗೆಳೆಯರು ಎಂದು ಇದ್ರೆ ಯಜಮಾನರು ಅವರ ಕೆಲಸ, ಗೆಳೆಯರು ಎಂದು ಯಾವಾಗ್ಲೂ ಹೊರಗೆ ಇರ್ತಾ ಇದ್ರು. ಮನೆಯಲ್ಲಿ ನಾನೊಬ್ಬಳೆ. ಅಷ್ಟರಲ್ಲಿ ಇವರಿಗೂ 3 ಪ್ರಮೋಷನ್ಗಳಾಗಿ ರೀಜನಲ್ ಮ್ಯಾನೇಜರ್ ಆಗಿದ್ರು. 3ನೇ ಪ್ರಮೋಷನ್ ಜೊತೆಗೆ ಬೆಂಗಳೂರನ್ನು ಬಿಡಬೇಕಾಯ್ತು. ನಾವು ಹೈದರಾಬಾದ್ಗೆ ಹೋಗುವಾಗ ಮಗನನ್ನು ಹಾಸ್ಟೆಲ್ಗೆ ಹಾಕುವುದು ಅನಿವಾರ್ಯವಾಯಿತು. ಭಾಷೆ ಗೊತ್ತಿಲ್ಲದ ಹೊಸ ಊರು, ನನಗಂತೂ ಬೇರು ಕಿತ್ತು ಹಾಕಿದಂತಹ ಅನುಭವ. ಮಗನಾದ್ರೂ ಜೊತೆಗಿದ್ದಿದ್ರೆ ಚೆನ್ನಾಗಿತ್ತೇನೋ, ಆದ್ರೆ ಅವನು ಬರುವಂತಿರಲಿಲ್ಲ. ಎದ್ರೆ ನಿಂತ್ರೆ ಬೇಸರ, ಇವ್ರಿಗೆ ಹೇಳಿದ್ರೆ ಅರ್ಥವೇ ಆಗ್ತಿರ್ಲಿಲ್ಲ. ಮಕ್ಕಳೇನು ನಿನ್ನ ಸೆರಗಿಡದೆ ಇರ್ತಾರೇನೋ ಎಂದು ಕೇಳ್ತಾ ಇದ್ರು. ನಾನೇ ಈ ಒಂಟಿತನಕ್ಕೆ ಹೊಂದಿಕೊಳ್ಳಲೇಬೇಕಿತ್ತು. ಮಗಳು ಗರ್ಭಿಣಿಯಾದಾಗ ಜೀವನದಲ್ಲಿ ಪುನಃ ಹಸಿರೊಡೆಯಿತು. ಮಗಳಿಗೆ ಮಗ ಹುಟ್ಟಿದಾಗ ನಮಗಾದ ಸಂತಸ ಅಷ್ಟಿಷ್ಟಲ್ಲ, ಮೊಮ್ಮಕ್ಕಳು ಕೊಡುವ ಸಂತೋಷವೇ ಬೇರೆ. 2 ದಶಕಗಳ ಹಿಂದೆ ಮಗ ಇಂಜಿನಿಯರಿಂಗ್ ಮುಗಿಸಿದ, ಅಮೆರಿಕಕ್ಕೆ ಹೋಗ್ಬೇಕೆಂದ. ಪರೀಕ್ಷೆಗಳಿಗೆ ಕುಳಿತು ಎಲ್ಲಾ ತಯಾರಿ ಮಾಡ್ಕೊಂಡ. ನನಗೆ ಇಷ್ಟವಿಲ್ಲದೆ ಇದ್ರೂ ಇವರಿಗೆ ಇಷ್ಟವಿತ್ತು. ಎಲ್ಲರ ಮಕ್ಕಳು ಹೊರಗೋಗಿ ಕಲಿತಾರೆ, ಮನ್ಸಿದ್ರೆ ಅವನು ಕಲೀಲಿ ಎಂದ್ರು. ಹೇಗೋ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಬ್ಯಾಂಕು ಸಾಲ ಕೊಡ್ತಿತ್ತು, ತೆಗೆಸ್ಕೊಟ್ರು. ನಾವು ಬೆಂಗಳೂರಿಗೆ ವಾಪಸ್ ಬರುವಾಗ ಮಗ ಅಮೆರಿಕಕ್ಕೆ ಹಾರಿದ್ದ.
ಮಕ್ಕಳ ಜವಾಬ್ದಾರಿ ಮುಗ್ದಿತ್ತು. ಹೌಸಿಂಗ್ ಲೋನ್ ಹಾಕಿ ಬೆಂಗಳೂರಿನಲ್ಲಿ ಒಂದು ಮನೆ ತೆಗೆದುಕೊಂಡೆವು. ಮಗನದ್ದು ಕಲಿತಾಯ್ತು. ಅಲ್ಲಿಗೆ ಕಲಿಯಲು ಹೋದವರೆಲ್ಲ ಮಾಡುವಂತೆ ಅಲ್ಲೇ ಕೆಲಸಕ್ಕೂ ಸೇರಿದ. ತೆಗೆದುಕೊಂಡ ಸಾಲವನ್ನು ತೀರಿಸಿದ. ಇನ್ನು ಮದುವೆಯಾಗು ಮಗ, ನಿನಗೊಂದು ಮದುವೆ ಆದ್ರೆ ನಮ್ಮ ಕೆಲಸ ಮುಗೀತದೆ ಎಂದು ಹೇಳಲು ಶುರು ಮಾಡಿದ್ದೆ. ಅವನು ನನ್ನ ಮಾತನ್ನ ಕಿವಿ ಮೇಲೆ ಹಾಕಿಕೊಳ್ತಾನೆ ಇರಲಿಲ್ಲ. ವರ್ಷಕ್ಕೊಮ್ಮೆ ಬರ್ತಿದ್ದ, 3 ವಾರ ಇರ್ತಿದ್ದ. ಹೀಗೆ ಬಂದಾಗ ಹೆಚ್ಚು ಹೊತ್ತು ಮನೆಯಲ್ಲಿಯೇ ಕಳೀತಿದ್ದ. ಮಗ ಸ್ವಲ್ಪ ಹತ್ತಿರವಾಗ್ತಿದ್ದಾನೆ ಎಂದು ಅನಿಸ್ತಾ ಇತ್ತು. ಅವನು ಬಂದಾಗ ಮನೆಯಲ್ಲಿ ಗೌಜಿ ಗಲಾಟೆ, ಹೋದ್ಮೇಲೆ ಮತ್ತೆ ಯಥಾ ಪ್ರಕಾರ ಮೌನ. ನಾನು ನನ್ನಷ್ಟಕ್ಕೆ, ಅವರು ಅವರಷ್ಟಕ್ಕೆ. ಮಗಳು ಮೊಮ್ಮಕ್ಕಳು ಬಂದಾಗ ಮನೆಯಲ್ಲಿ ಸ್ವಲ್ಪ ಜೀವಂತಿಕೆ. ಯಜಮಾನರಿಗೆ ನಿವೃತ್ತಿಯೂ ಆಯಿತು, ಪೆನ್ಷನ್ ಬರ್ತಾ ಇತ್ತು, ಜೀವನ ಹೇಗೋ ಸಾಕ್ತಾ ಇತ್ತು. ಮಕ್ಕಳ ಮೇಲೆ ಭಾರವಾಗುವ ಅಗತ್ಯವಿರಲಿಲ್ಲ. ಮದುವೆಯ ಬಗ್ಗೆ ತಂದೆ ಮಗನಿಗೇನು ಹೇಳ್ತಾನೆ ಇರಲಿಲ್ಲ. ಅವನಿಲ್ಲದಾಗ ನನ್ನ ಹತ್ರ ಪಿರಿ ಪಿರಿ ಮಾಡ್ತಾ ಇದ್ರು. ಏನು ಅಲ್ಲೇ ಯಾರನ್ನಾದ್ರೂ ಕಟ್ಕೊಳ್ತಾನೋ ಎನ್ನುತ್ತಿದ್ರು. ಮಗನೋ ಯಾರ ಹತ್ತಿರವೂ ಮನ ಬಿಚ್ಚಿ ಮಾತಾಡಿದವನೇ ಅಲ್ಲ. ಚಿಕ್ಕಂದಿನಿಂದಲೂ ಅದೇ ರೀತಿ. ಹಾಗಾಗಿ ಅವನ ಮನಸ್ಸು ನಮಗೆ ಗೊತ್ತಾಗ್ತಾನೆ ಇರಲಿಲ್ಲ. ಒಂದು ದಶಕದ ಹಿಂದೆ ಕೊನೆಗೆ ಆದದ್ದೂ ಹಾಗೆ. ಅವನು ಅಲ್ಲಿಯ ಹುಡುಗಿಯೊಬ್ಬಳನ್ನ ಮದುವೆ ಆಗುವುದಾಗಿ ಹೇಳಿದಾಗ ನಮಗೆ ದೊಡ್ಡ ಆಘಾತವಾಯಿತು. ಇವರಿಂದ ಈ ಆಘಾತ ಸಹಿಸಿಕೊಳ್ಳಲಾಗ್ಲಿಲ್ಲ. ಎಲ್ಲರೂ ಅವರು ಹೇಳಿದ ಹಾಗೆ ಕೇಳಿಕೊಂಡಿದ್ರೆ ಸರಿ, ಇಲ್ಲವಾದ್ರೆ ಮಗ ಹೆಂಡತಿ ಎನ್ನುವುದನ್ನು ನೋಡುವುದಿಲ್ಲ. ಕೋಪ ಬಂದಾಗ ವಿವೇಚನೆ ಇರುವುದಿಲ್ಲ. ಮಗನಿಂದ ಸಂಪೂರ್ಣ ಸಂಬಂಧ ಕಳಚಿಕೊಂಡ್ಬಿಟ್ರು. ಸಂಬಂಧ ಕಳಚಿಕೊಂಡರು ಮಗ ಹೇಗೆ ಮಾಡ್ದ ಎನ್ನುವ ನೋವು ಅವರ ಆರೋಗ್ಯವನ್ನೇ ಕಬಳಿಸಿತು. ಅಲ್ಲಿಯವರೆಗೂ ಆರೋಗ್ಯವಾಗಿದ್ದವರಿಗೆ ಒಂದೊಂದೇ ಕಾಯಿಲೆಗಳು ಅಂಟಿಕೊಂಡವು. ಡಾಕ್ಟರ್ ಹತ್ರ ಓಡಾಟ ಹೆಚ್ಚಾಯಿತು. ನಗೆ, ಮಾತು, ಸಿಟ್ಟು ಎಲ್ಲವೂ ಕಡಿಮೆ ಆಯಿತು. ಒಂದು ದಿನ ರಾತ್ರಿ ಮಲಗಿದ್ದವರು ಏಳಲೇ ಇಲ್ಲ. ಹಾರ್ಟ್ ಅಟ್ಯಾಕ್ ಆಗಿದೆ ಎಂದ್ರು. ಮಗ ದೂರವಾದ ಎನ್ನುವ ನೋವಿನೊಡನೆ ಇವರ ಅಗಲಿಕೆ ಜೀವನವನ್ನೇ ಬೆತ್ತಲಾಗಿಸಿ ನನ್ನ ಮುಂದೆ ನಿಲ್ಲಿಸಿತ್ತು. ಉಳಿದ ಜೀವನವನ್ನ ಒಂಟಿಯಾಗಿ ಬದುಕಲೇಬೇಕಿತ್ತು. ನನ್ನ ಹಾರ್ಟ್ ಗಟ್ಟಿಯಾಗಿತ್ತು ಅಂತ ಕಾಣಿಸುತ್ತೆ. ನನಗೇನೂ ಆಗ್ಲೇ ಇಲ್ಲ. ಯಾವಾಗಲೂ ಗಂಡಸರಿಗಿಂತ ಹೆಂಗಸರೇ ಮಾನಸಿಕವಾಗಿ ಗಟ್ಟಿ ಎನ್ನುತ್ತಾರೆ. ಏನೇ ಆದರೂ ಜೀವನ ನಿಲ್ಲುವುದಿಲ್ಲ. ಎಲ್ಲವನ್ನೂ ಬದಿಗೆ ತಳ್ಳುತ್ತಾ ಮುಂದುವರಿಯುತ್ತಲೇ ಇರುತ್ತದೆ. ಅದರ ಜೊತೆಗೆ ಹೆಜ್ಜೆ ಹಾಕಲೇಬೇಕಾದ ಅನಿವಾರ್ಯತೆ ಎದುರಾಗುತ್ತದೆ. ನಾನು ಇದಕ್ಕೆ ಹೊರತಾಗ್ಲಿಲ್ಲ. ಮಗಳು, ಅವಳ ಮಕ್ಕಳು, ಸಂಸಾರದಲ್ಲಿ ಮುಳುಗಿ ಹೋಗಿದ್ದಳು. ಇಬ್ಬರು ಮಕ್ಕಳು, ಮನೆಯಲ್ಲಿ ಪ್ರಾಯವಾದ ಅತ್ತೆ ಮಾವ ಯಾವಾಗಲೂ ನನ್ನ ಹತ್ರ ಬಂದಿರುವುದು ಸಾಧ್ಯವಿರಲಿಲ್ಲ. ಮಗನಿಂದ ಯಾವ ಸುದ್ದಿಯೂ ಇರಲಿಲ್ಲ. ತಿಳಿಸಿದ್ರೂ ಅಪ್ಪನ ಸಾವಿಗೂ ಬರಲಿಲ್ಲ. ತಂದೆಯದೇ ಹಠ ಮಗನಿಗೆ. ಆದರೂ ತಾಯಿ ಒಬ್ಬಂಟಿ ಎನ್ನುವ ಮಮಕಾರ ತೋರಿಸ್ಬೋದಿತ್ತು. ಅಮೆರಿಕಕ್ಕೆ ಹೋದ್ಮೇಲೆ ನಮ್ಮವರು ಅಲ್ಲಿಯವರಾಗೆ ಭಾವನೆಗಳಿಲ್ಲದವರಾಗ್ತಾರೇನು? ಜೀವನವು ವ್ಯವಹಾರವಾಗುತ್ತದೆ ಎಂದು ಕಾಣುತ್ತದೆ. ಅಲ್ಲಿಯವರನ್ನೇ ಮದುವೆ ಆದರೆ ಇಲ್ಲಿಯ ಸಂಸ್ಕಾರ ಹೇಗೆ ಉಳಿಯುತ್ತದೆ? ಎಲ್ಲ ನನ್ನ ಹಣೆ ಬರಹ. ನಾನಂತೂ ಒಂಟಿಯಾಗಿದ್ದೆ. ಹಿಂದೆ ಮಾನಸಿಕ ಒಂಟಿತನವಿತ್ತು. ಈಗ ಮನೆ ಇಡೀ ಒಬ್ಬಳೆ. ಅವರಿರುವಾಗ ಅವರಿಗೆ ಬೇಕಾದಂತೆ ಅಡುಗೆ ಮಾಡುವ ಅಗತ್ಯವಿತ್ತು. ಮನೆಯಲ್ಲಿ ಮಾತುಗಳಿದ್ದವು. ಈಗ ಬರೀ ಮೌನ. ನನಗೊಬ್ಬಳಿಗೆ ಏನ್ ಮಾಡುವುದು? ಕೆಲಸವೂ ಇಲ್ಲ. ಒಂಟಿತನದಷ್ಟು ಕಷ್ಟದ ಬದುಕಿಲ್ಲ. ನನಗೆ ಮನೆ ಬಿಟ್ಟು ಹೊರಗಿನ ಪ್ರಪಂಚದ ಅರಿವಿರಲಿಲ್ಲ. ನಾನು ಏನಾದರೂ ಮಾಡಲೇಬೇಕು. ಹೀಗೆ ಇದ್ರೆ ಹುಚ್ಚು ಹಿಡ್ದೀತು ಎಂದು ಅನಿಸಲು ಶುರುವಾಗಿತ್ತು. ಈ ಪ್ರಾಯದಲ್ಲಿ ಏನ್ ಮಾಡ್ಬೋದು? ಇವರಿಗೆ ಬರ್ತಾ ಇದ್ದ ಪೆನ್ಷನ್ನಿನ ಅರ್ಧದಷ್ಟು ಪೆನ್ಷನ್ ಹಣ ಬರ್ತಾ ಇತ್ತು. ಅದೇನೂ ದೊಡ್ಡ ಮೊತ್ತವಲ್ಲ. ಇರಲು ಮನೆ ಇದ್ದುದರಿಂದ ಬಾಡಿಗೆ ಕೊಡುವ ಕಷ್ಟವಿರಲಿಲ್ಲ. ಈಗ ಎಲ್ಲವೂ ದುಬಾರಿ. ಮನೆ ಖರ್ಚು, ವಿದ್ಯುತ್, ನೀರು, ಫೋನ್ ಬಿಲ್ಲು ಎನ್ನುವಾಗ ಬರ್ತಾ ಇದ್ದ ಪೆನ್ಷನ್ ಖಾಲಿ ಆಗ್ತಿತ್ತು. ನನ್ನ ಆರೋಗ್ಯವೂ ಸರಿ ಇರ್ತಿರ್ಲಿಲ್ಲ.
BP ಶುರುವಾಗಿತ್ತು, ಡಯಾಬಿಟಿಸ್ ಬೇರೆ ಕಾಡ್ತಿತ್ತು, ಗಂಟ್ಲು ನೋವು ಬೇರೆ. ಅದಕ್ಕೆಲ್ಲ ದಿನಾ ಮದ್ದು ತೆಗೆದುಕೊಳ್ಳಲೇಬೇಕಿತ್ತು. ಆಗಾಗ ಡಾಕ್ಟರ್ ಹತ್ರ ತಪಾಸಣೆಗೆ ಹೋಗ್ಬೇಕಿತ್ತು. ಕೆಲವೊಮ್ಮೆ ಮದ್ದಿಗೆ ಹಣ ಸಾಕಾಗ್ತಿರ್ಲಿಲ್ಲ. ಮಗಳ ಹತ್ರ ಹೇಳಲು ಸಂಕೋಚ. ಆದ್ರೂ ಅವಳು ಬರುವಾಗ್ಲೆಲ್ಲ ಏನಾದ್ರೂ ತರ್ತಾ ಇದ್ದಳು. ಅವಳು ದುಡಿತಿರ್ಲಿಲ್ಲ, ಗಂಡನ ಹಣದಿಂದಲೇ ಅವಳು ತರಬೇಕು. ಯಾಕದು ಅಳಿಯ ಒಳ್ಳೆಯವನೇ, ಆದ್ರೂ ನನಗದು ಹೊರೆಯಾಗ್ತಿತ್ತು. ಸಮಯವೇ ಹೋಗ್ತಿರ್ಲಿಲ್ಲ. ದಿನಾ ದೇವಸ್ಥಾನಕ್ಕೆ ಹೋಗ್ತಿದ್ದೆ, ಸುಸ್ತಾಗುವಷ್ಟು ಹೊತ್ತು ಸುತ್ತಾಗ್ತಿದ್ದೆ. ಒಂದು ದಿನ ನನಗಲ್ಲಿ ದೀಪಾರವರ ಪರಿಚಯವಾಯಿತು. ಅವರು ನನಗಿಂತಲೂ ಒಂದೆರಡು ವರ್ಷ ಹಿರಿಯಳಿರ್ಬೋದು. ಕೂದಲೆಲ್ಲ ಬೆಳ್ಳಗಾಗಿತ್ತು. ಆದರೆ ಅವರ ಮುಖದಲ್ಲಿದ್ದ ಕಳೆ, ನಡುಗೆಯಲ್ಲಿದ್ದ ಉತ್ಸಾಹ ನನಗೆ ಅಚ್ಚರಿ ಹುಟ್ಟಿಸಿ ನಾನು ಅವರೊಡನೆ ಮಾತಾಡಲು ಶುರು ಮಾಡಿದ್ದೆ. ಅವರ ಪರಿಚಯ ನನ್ನ ಜೀವನಕ್ಕೊಂದು ಹೊಸ ತಿರುವನ್ನೇ ನೀಡಿತ್ತು. ವರ್ತಮಾನ 60 ವರ್ಷದ ಜೀವನದಲ್ಲಿ ನಾನೇನು ಮಾಡಲೇ ಇಲ್ಲ. ಮೊದಲು ಸಾಮಾನ್ಯವಾದ ವಿದ್ಯಾರ್ಥಿ ಜೀವನ, ಮತ್ತೊಂದು 42 ವರ್ಷ ಗಂಡನೆನ್ನುವ ಗೂಟದ ಸುತ್ತ ಸುತ್ತಾಕಿದ್ದು. ಗಂಡ ಹಾಕಿದ ಗೆರೆಯನ್ನ ನಾನು ದಾಟಿರಲೇ ಇಲ್ಲ. ಮನೆ ಕೆಲಸಗಳನ್ನ ಮಾಡುವುದು, ಅವರು ತಂದದ್ದನ್ನ ಬೇಯಿಸಿ ತಿನ್ನುವುದು, ಕಟ್ಟಿದ ಗೂಟ ಹಾಕಿದ್ದು ಹುಲ್ಲು ಎನ್ನುವ ಹಾಗೆ ಕಳೆದಿದ್ದೆ. ಜೀವನ ಹೇಗಿದೆಯೋ ಹಾಗೆ ಬದುಕಿದ್ದೆ. ಬಂದದೆಲ್ಲವನ್ನ ಸ್ವೀಕರಿಸಿದ್ದೆ. ಆಗ ಅದೇ ಸರಿ ಎಂದು ನನಗನ್ಸಿತ್ತು. ಈಗ ಯೋಚಿಸುವಾಗ ಯಾಕೆ ಹಾಗೆ ಇದ್ದೆ ಎಂದು ಅನಿಸುತ್ತದೆ. ಮನಸ್ಸು ಮಾಡಿದ್ರೆ ನಾನು ಹೆಚ್ಚಿಗೆ ಕಲಿಬೋದಿತ್ತು, ಕೆಲಸಕ್ಕೂ ಸೇರ್ಬೋದಿತ್ತು, ಸಮಾಜ ಸೇವೆಯಲ್ಲಿ ತೊಡಸ್ಕೋಬೋದಿತ್ತು. ದೇಹದಲ್ಲಿ ಶಕ್ತಿ ಇರುವಾಗ ಈಗೆಲ್ಲ ಅನಿಸಿರ್ಲೇ ಇಲ್ಲ. ಜೀವನವನ್ನು ಸಂಪೂರ್ಣವಾಗಿ ನೋಡಿದ ನಂತರ ನಾನು ಹೀಗಿರಬಾರ್ದಿತ್ತು ಎಂದು ಅನಿಸುತ್ತದೆ. ಆದರೆ ನಾನು ಬೆಳೆದ ರೀತಿಯಲ್ಲೇ ಇದಕ್ಕಿಂತ ಭಿನ್ನವಾಗಿ ಹೇಗಿರ್ಬೋದಿತ್ತು. ಈಗ ಯೋಚಿಸಿ ಪ್ರಯೋಜನವೇನು? ಈಗಲಾದರೂ ಬದಲಾಗಬೇಕು ಎನ್ನುವ ನಿರ್ಧಾರ ಮೂಡಿದಾಗ ಮನಸ್ಸಿಗೆ ಏನೋ ನೆಮ್ಮದಿ. ಕಣ್ತೆರೆದು ಸುತ್ತಲೂ ನೋಡಿದಾಗ ಎಲ್ಲರ ಜೀವನವೂ ಬೆತ್ತಲೆಯಾಗಿ ನನ್ನ ಮುಂದೆ ನಿಂತಿತ್ತು. ಜೀವನದಲ್ಲಿ ಯಾಕೆ ಇಷ್ಟೊಂದು ಕಷ್ಟಗಳು? ಒಬ್ಬರಿಗೆ ಒಂದೊಂದು ರೀತಿಯ ಕಷ್ಟ, ಯಾರಿಗೂ ಸುಖ ಎನ್ನುವುದೇ ಇಲ್ಲ. ವೃದ್ಧಾಪ್ಯದಲ್ಲಂತೂ ಯಾರಿಗೂ ನೆಮ್ಮದಿಯೇ ಇಲ್ಲ. ಮಕ್ಕಳಿದ್ದು ಇಲ್ಲದಂತಿರುವ ಕಷ್ಟ ಕೆಲವರಿಗೆ, ಮಕ್ಕಳ ಅಕಾಲ ಮರಣ ನೋವು ಕೆಲವರಿಗೆ, ಒಬ್ಬೊಬ್ಬರೇ ಇರುವ ನೋವು ಕೆಲವರಿಗೆ, ಅನಾರೋಗ್ಯ, ಹಣದ ಅಡಚಣೆ, ಮಕ್ಕಳ ಸಮಸ್ಯೆಗಳು. ಅಬ್ಬಬ್ಬಾ, ಜೀವನವೆಂದ್ರೆ ಇಷ್ಟೆಯೇ? ವೃದ್ಧಾಪ್ಯದಲ್ಲಿ ನೆಮ್ಮದಿ ಬೇಕೆಂದು ಎಲ್ಲ ಸರಿ ಮಾಡಿಡಲು ನೋಡುತ್ತೇವೆ. ಆದರೆ ಅದನ್ನೆಲ್ಲ ಕೆಡಿಸಲು ಕಾಲ ಹೊಂಚು ಹಾಕ್ತಾ ಇರುತ್ತೆ, ನಮಗೆ ಬದುಕಲು ಬಿಡುವುದೇ ಇಲ್ಲ. ಆದರೆ ಕಾಲ ಹಾಕಿದ ಸವಾಲನ್ನ ಎದುರಿಸಿ ಬದುಕುವುದು ಸಾಧ್ಯ ಎನ್ನುವುದನ್ನ ನನಗೆ ದೀಪ ಕಲಿಸಿದ್ರು. ಅವರು ಒಬ್ಬಂಟಿಯೇ, 30ರಲ್ಲೇ ವಿಧವೆ ಆದವರು. ತನ್ನೆಲ್ಲ ದುಃಖ ಮರೆತು ಮಕ್ಕಳನ್ನ ಬೆಳೆಸಿ ಕಲಿಸಿದ್ರು. ಈಗ ಮಕ್ಕಳಿದ್ದು ಇಲ್ಲದಂತಿದ್ದವರು. ನನಗಿಂತ ಹೆಚ್ಚಿನ ಕಷ್ಟ ನಷ್ಟಗಳಲ್ಲಿ ನರಳಿದವರು. ಆದರೆ ನಗು ನಗುತ್ತಾ ಜೀವನದಲ್ಲಿ ಸೇರಿ ಹೋಗಿದ್ರು. ಜೀವನಕ್ಕೊಂದು ಅರ್ಥ ಕಂಡುಕೊಂಡಿದ್ರು. ಅವರೇ ಒಂದು ವೃದ್ಧಾಶ್ರಮ ನಡೆಸ್ತಾ ಇದ್ರು. ಅವರ ಆಶ್ರಮಕ್ಕೆ ಹೋಗಲು ಶುರು ಮಾಡಿದ ಮೇಲೆ ನನ್ನ ಮನಸ್ಥಿತಿಯೇ ಬದಲಾಯಿತು. ಅಲ್ಲಿರುವವರ ನೋವುಗಳ ಮುಂದೆ ನನ್ನದು ಏನೂ ಅಲ್ಲ ಎಂದೆನಿಸಲು ಶುರುವಾಯಿತು. ಏನಾದರೂ ಮಾಡಬೇಕೆನ್ನುವ ತುಡಿತಕ್ಕೆ ನನಗಲ್ಲಿ ಉತ್ತರ ಸಿಕ್ಕಿತು. ದೀಪ ಅವರ ಕೆಲಸಗಳಲ್ಲಿ ಕೈ ಜೋಡಿಸಿದೆ. ಮೊದಮೊದಲು ಅಲ್ಲಿದ್ದವರಿಗಾಗಿ ಭಜನೆಗಳನ್ನ ಆಡ್ತಾ ಇದ್ದೆ. ದೇವರ ಹುಚ್ಚು ಸ್ವಲ್ಪ ಜಾಸ್ತಿಯೇ ಇದ್ದ ನನಗೆ ಮೊದಲಿಂದಲೂ ಇದು ಇಷ್ಟವಾದ ಕೆಲಸ. ಅಲ್ಲಿ ಹೆಚ್ಚು ಹೆಚ್ಚು ಬೆರೆಯಲು ಶುರು ಮಾಡಿದ ಮೇಲೆ ದೀಪ ಅವರಿಗಿರುವ ಹಣದ ಅಡಚಣೆಯ ಪರಿಚಯ ನನಗಾಯಿತು. ದೀಪ ತನ್ನ ಉಳಿತಾಯದ ಹಣದಲ್ಲಿ ಮತ್ತು ತನಗೆ ಬರುತ್ತಿದ್ದ ಪಿಂಚಣಿಯಲ್ಲಿ ಅಲ್ಲಿಯ ಖರ್ಚು ವೆಚ್ಚಗಳನ್ನ ಸರಿದೂಗಿಸ್ತಾ ಇದ್ರು. ಅವರೇನು ಹಣವಿದ್ದವರಿಗಾಗಿ ಆಶ್ರಮ ನಡೆಸ್ತಾ ಇರಲಿಲ್ಲ.
ಈಗಿನ ಹೈಫೈ ಆಶ್ರಮ ಅದಾಗಿರಲಿಲ್ಲ. ಹೆಚ್ಚಾಗಿ ಮಕ್ಕಳು ನೋಡದ ಸಾಮಾನ್ಯ ವರ್ಗದವರೇ ಅಲ್ಲಿದ್ದದ್ದು. ತಮ್ಮ ಕೈಯಿಂದಾಗುವಷ್ಟು ಹಣ ಅವರು ಕೊಡ್ತಾ ಇದ್ರು. ಆದರೆ ಅದು ಸಾಕಾಗ್ತಿರ್ಲಿಲ್ಲ. ಅವರ ಹಣದ ಅಡಚಣೆ ನೋಡುವಾಗ ನಾನು ಏನಾದರೂ ಸಹಾಯ ಮಾಡಬೇಕು ಎಂದು ಅನಿಸ್ತಾ ಇತ್ತು. ಆದರೆ ನನ್ನ ಕೈಯಲ್ಲಿ ಹಣ ಇರಲಿಲ್ಲ. ನಾನು ಬದುಕಿದ್ದೇ ಗಂಡನ ಹಣದಲ್ಲಿ. ನನ್ನದೆನ್ನುವುದು ಏನೂ ಇರಲೇ ಇಲ್ಲ. ಇದೇ ಸಮಯದಲ್ಲಿ ರಾಷ್ಟ್ರೀಕೃತ ಬ್ಯಾಂಕಿನವರು ಹಿರಿಯ ನಾಗರಿಕರಿಗಾಗಿ ಒಂದು ಹೊಸ ಯೋಜನೆ ತಂದಿರುವುದು ನನ್ನ ಗಮನಕ್ಕೆ ಬಂತು. ರಿವರ್ಸ್ ಮಾರ್ಟ್ಗೇಜ್ ಸಾಲದ ಯೋಜನೆ. ಮಕ್ಕಳಿಂದ ದೂರವಾಗಿ ಯಾರೂ ನೋಡೋರಿಲ್ಲದೆ ಹಣದ ಅಡಚಣೆಯಲ್ಲಿ ಬದುಕ್ತಾ ಇರುವ ಹಿರಿಯರು ಹೆಚ್ಚುತ್ತಿರುವ ಈ ಕಾಲದಲ್ಲಿ ಅವರ ಜೀವನ ಸುಗಮಗೊಳಿಸಲು ರೂಪಿಸಿರುವ ಯೋಜನೆ ಇದು. ಹೊಟ್ಟೆ ಬಟ್ಟೆ ಕಟ್ಟಿ ಮಕ್ಕಳಿಗಾಗಿ ಹೆತ್ತವರು ಮನೆ ಕಟ್ಟುತ್ತಾರೆ. ಆದರೆ ಕೊನೆಯ ಕಾಲದಲ್ಲಿ ಮಕ್ಕಳು ದೂರವಾಗಿ ಆ ಮನೆಯ ನಾಲ್ಕು ಗೋಡೆಗಳ ಒಳಗೆ ಎಲ್ಲ ಕಷ್ಟಗಳನ್ನ ನುಂಗಿಕೊಂಡು ಕಣ್ಣೀರಲ್ಲಿ ಕೈ ತೊಳೆದುಕೊಂಡು ಆ ಹಿರಿಯರು ಬದುಕ್ತಿರ್ತಾರೆ. ಕೈಕಾಲು ಬಿದ್ದರೆ ನೋಡೋರಿಲ್ಲ, ಕೈಯಲ್ಲಿ ಕಾಸಿಲ್ಲ. ಇಂತಹ ಸಂದರ್ಭಗಳಲ್ಲಿ ಅವರು ತಮ್ಮ ಮನೆಯನ್ನೇ ಬಂಡವಾಳವಾಗಿಸಿಕೊಂಡು ಆರಾಮ್ ಜೀವನ ನಡೆಸುವಂತೆ ಮಾಡುವುದು ಈ ಯೋಜನೆಯ ಆಶಯ. ಈ ಯೋಜನೆಯ ಬಗ್ಗೆ ಸರಿಯಾಗಿ ತಿಳಿದುಕೊಂಡೆ. ಈ ಮನೆ ನನ್ನ ಹೆಸರಿಗಿದೆ, ಎಲ್ಲವೂ ಸರಿಯಾಗಿದ್ರೆ ನನ್ನ ನಂತರ ಮಗನಿಗೆ ಹೋಗ್ಬೇಕು. ಆದರೆ ಅವನು ಈ ಕಡೆ ಮುಖವೇ ಹಾಕುವುದಿಲ್ಲ. ಅಮ್ಮನ ಬಗ್ಗೆ ಯಾವ ಕಾಳಜಿಯನ್ನು ತೋರಿಸ್ತಿಲ್ಲ. ಮಗಳಿಗೆ ಅವಳದ್ದೇ ಮನೆ ಇದೆ. ಈ ಮನೆಯನ್ನು ನನಗಾಗಿ ಉಪಯೋಗಿಸಿದ್ರೆ ತಪ್ಪೇನು? ಇಷ್ಟು ದಿನ ಬದುಕಿದ್ದೇ ಗಂಡನ ಹಣದಲ್ಲಿ, ಇದು ಹಾಗೆ. ಆದರೆ ಈಗ ಇದು ನನಗೆ ತೃಪ್ತಿಯ ಜೀವನವನ್ನ ಕೊಡ್ಬೋದು. ಮುಂದೆ ಮಗನಿಗೆ ಈ ಮನೆಯನ್ನ ಉಳಿಸಿಕೊಳ್ಬೇಕಾದ್ರೆ ನಾನು ತೆಗೆದುಕೊಂಡಷ್ಟು ಹಣವನ್ನ ಬಡ್ಡಿ ಸೇರಿಸಿ ಬ್ಯಾಂಕಿಗೆ ಕಟ್ಟಿದ್ರೆ ಮನೆ ಅವನಿಗೆ ಸಿಗುತ್ತದೆ. ಇಲ್ಲವಾದ್ರೆ ನನ್ನ ಮರಣಾನಂತರ ಬ್ಯಾಂಕು ಈ ಮನೆಯನ್ನ ಮಾರಿ ಅವರಿಗೆ ಸೇರಬೇಕಾದ ಹಣ ತೆಗೆದುಕೊಂಡು ಉಳಿದದನ್ನ ಮಕ್ಕಳಿಗೆ ಕೊಡುತ್ತಾರೆ. ಮಗಳು ಅಳಿಯನನ್ನ ಕೂಡಿಸಿ ನನ್ನ ಯೋಚನೆಯನ್ನ ತಿಳಿಸಿದೆ. ಅವರದ್ದೇನು ತಕರಾರು ಇರಲಿಲ್ಲ. ಮಗಳಿಗೆ ಅಮ್ಮ ಈಗಲಾದರೂ ಅವರಿಗೆ ಬೇಕಾದಂತೆ ಬದುಕಲಿ, ನೆಮ್ಮದಿಯಿಂದಿರಲಿ ಎನ್ನುವ ಆಸೆ. ಅವರ ಜೊತೆಗೆ ಬ್ಯಾಂಕಿಗೆ ಹೋಗಿ ಈ ಯೋಜನೆಯಲ್ಲಿ ಎಷ್ಟು ಸಿಗ್ಬೋದು ಅಷ್ಟಕ್ಕೆ ಅರ್ಜಿ ಸಲ್ಲಿಸಿದೆ. ಬ್ಯಾಂಕಿನವರೇ ಮನೆಗೆ ಬೆಲೆ ಕಟ್ಟಿ ನನಗೆ ಕೊಡಬೇಕಾದ ಹಣವನ್ನ ಲೆಕ್ಕ ಹಾಕಿ ಮೊದಲು ಒಂದು ಏಳುಗಂಟಾಗಿ 5 ಲಕ್ಷ ಕೊಟ್ಟು ಮತ್ತೆ ಪ್ರತಿ ತಿಂಗಳಿಗೆ 15,000 ಕೊಡುವುದಾಗಿ ಹೇಳಿದ್ರು. ಆ 5 ಲಕ್ಷವನ್ನ ನನ್ನ ಮೊಮ್ಮಕ್ಕಳಿಗೆ ಎಂದು ಮಗಳಿಗೆ ಕೊಟ್ಟೆ. ತಿಂಗಳಿಗೆ ಬರುವ ಹಣವನ್ನ ದೀಪ ಅವರ ವೃದ್ಧಾಶ್ರಮಕ್ಕೆ ಕೊಡಲು ಶುರು ಮಾಡಿದೆ. ದಿನದ ಹೆಚ್ಚು ಹೊತ್ತು ಅಲ್ಲೇ ಇರ್ತಿದ್ದೆ. ನನ್ನ ಊಟ ತಿಂಡಿಯೂ ಅಲ್ಲೇ ಆಗ್ತಿತ್ತು. ಯಾವುದೇ ತೊಂದರೆಗಳಿಲ್ಲದ ಜೀವನ, ಒಂದು ರೀತಿಯ ತೃಪ್ತಿ, ಒಂಟಿತನ ಇಲ್ಲ, ಮನಸ್ಸಿಗೆ ನೆಮ್ಮದಿ ಇದೆ. ಇದು ಸಾಧ್ಯವಾದದ್ದು ನನ್ನ ಗಂಡನ ಹಣದಿಂದಲೇ ಎನ್ನುವುದನ್ನ ನಾನು ಮರ್ತಿಲ್ಲ. ಸತ್ತ ನಂತರದ ವಿಧಿ ವಿಧಾನಗಳ ಬಗ್ಗೆ ನನಗೆ ನಂಬಿಕೆ ಇಲ್ಲ. ಸತ್ತ ಮೇಲೆ ನನಗಾಗಿ ಖರ್ಚು ಮಾಡುವುದು ನನಗೆ ಇಷ್ಟವಿಲ್ಲ. ಅದಕ್ಕಾಗಿ ಸಾವನ್ನ ಕಾಯ್ತಾ ಇರುವ ನನ್ನ ಕೊನೆಯ ಆಸೆ ಏನು ಎನ್ನುವುದನ್ನ ವಿವರಿಸಿ ಮಗಳಿಗೆ ಒಂದು ಪತ್ರವನ್ನು ಬರೆದಿಟ್ಟಿದ್ದೇನೆ. ಮಗು, ನನ್ನನ್ನ ಸರಿಯಾಗಿ ತಿಳಿದವಳು ನೀನು, ಹಾಗಾಗಿ ನಾನು ಹೇಳುವುದು ನಿನಗರ್ಥವಾಗುತ್ತದೆ ಎಂದು ತಿಳಿಯುತ್ತೇನೆ. ಇದು ನನ್ನ ಮರಣ ಶಾಸನ ಎಂದು ತಿಳಿದುಕೊಂಡು ಇದರಲ್ಲಿರುವ ಹಾಗೆ ಮಾಡು. ಮಗ ಬಂದರೆ ಈ ಪತ್ರವನ್ನು ಅವನಿಗೂ ತೋರಿಸು. ಅವನಿಗಾಗಿ ಕಾಯುವ ಅಗತ್ಯವಿಲ್ಲ. 1. ಸತ್ತ ಮೇಲಿನ ವಿಧಿ ವಿಧಾನಗಳಲ್ಲಿ, ಆಚರಣೆಗಳಲ್ಲಿ ನನಗೆ ನಂಬಿಕೆ ಇಲ್ಲ. ಹೆಣವನ್ನ ಸ್ನಾನ ಮಾಡಿಸುವುದಾಗ್ಲಿ, ಅದಕ್ಕೆ ಅಲಂಕಾರ ಮಾಡುವುದಾಗ್ಲಿ ಖಂಡಿತ ಬೇಡ. 2. ನನ್ನ ಕಣ್ಣುಗಳನ್ನು ದಾನ ಮಾಡು. 3. ನನ್ನ ದೇಹವನ್ನು ಯಾವುದಾದ್ರೂ ಮೆಡಿಕಲ್ ಕಾಲೇಜಿಗೆ ದಾನ ಮಾಡು. 4. ಶ್ರಾದ್ದ ಮಾಡುವುದು ಬೇಡ.
ಸತ್ತ ನಂತರ ಹೊಟ್ಟೆ ತುಂಬಿದ ಜನರಿಗೆ ಊಟ ಹಾಕುವುದರಲ್ಲಿ ಅರ್ಥವಿಲ್ಲ. ಬದಲಾಗಿ ಒಂದೆರಡು ಅನಾಥಾಶ್ರಮಗಳ ಮಕ್ಕಳಿಗೆ ಹೊಟ್ಟೆ ತುಂಬ ಊಟ ಹಾಕಿಸು. 5. ಮಗ ಬಂದ್ರೆ ಈ ಮನೆಯ ಮೇಲೆ ನಾನು ತೆಗೆದುಕೊಂಡಿರುವ ಸಾಲದ ಬಗ್ಗೆ ತಿಳಿಸು. ಮನೆ ಬೇಕಾದ್ರೆ ಹಣ ಕಟ್ಟಿ ಉಳಿಸ್ಕೊಳ್ಳಿ, ಇಲ್ಲವಾದರೆ ಬ್ಯಾಂಕಿನವರು ಮಾರುತ್ತಾರೆ. ಅವರಿಗೆ ಸೇರ್ಬೇಕಾಗಿದ್ದ ಹಣವನ್ನ ಪಾವತಿಸಿ ಉಳಿದುದನ್ನ ನೀನೇ ತೆಗೆದುಕೋ, ನಿನಗೆ ಬೇಕಾದಂತೆ ಉಪಯೋಗಿಸು. 6. ಮನೆಯಲ್ಲಿರುವ ಸಾಮಾನುಗಳನ್ನ ವೃದ್ಧಾಶ್ರಮಕ್ಕೆ ಕೊಟ್ಬಿಡು. ನನ್ನ ಕೊನೆಯ ದಿನಗಳು ತೃಪ್ತಿಯಿಂದ ಕಳೆದಿವೆ. ವೃದ್ಧಾಶ್ರಮಕ್ಕೆ ಸೇರ್ಬೋದಿತ್ತು, ಸೇರ್ಲಿಲ್ಲ. ನಿನ್ನ ತಂದೆಯೊಡನೆ ಬದುಕಿದ್ದ ದಿನಗಳು ಈ ಮನೆಯಲ್ಲಿ ಜೀವಂತವಾಗಿದ್ದವು. ಅವುಗಳನ್ನ ಬಿಟ್ಟು ಹೋಗುವುದು ಸಾಧ್ಯವಾಗಲಿಲ್ಲ. ಹಾಗಾಗಿ ಇಲ್ಲೇ ಉಳಿದೆ. ಮನೆ ರಾತ್ರಿಗಳ ನಿಲ್ದಾಣವಾಗಿತ್ತು ಮತ್ತು ನನ್ನ ವೈಯಕ್ತಿಕ ತಂಗುದಾಣವಾಗಿತ್ತು. ಇಲ್ಲಿ ಹಳೆಯ ನೆನಪುಗಳು ನನ್ನನ್ನು ಕಾಡಿಸುತ್ತಿದ್ದವು. ಆ ಕಾಡಿಸುವಿಕೆ ನನಗೆ ಬೇಕಿತ್ತು. ನನ್ನ ಕೆಲಸಗಳನ್ನ ಮಾಡಲು ಸಾಧ್ಯವಾಗುವಷ್ಟು ದಿನ ಇಲ್ಲೇ ಇರುತ್ತೇನೆ. ನನ್ನ ಸಾವು ಇಲ್ಲೇ ಆಗಲಿ ಎನ್ನುವ ಆಸೆಯು ನನ್ನದು. ಋಣ ಇರುವುದು ನಿನ್ನ ಮೇಲೆ ಮಾತ್ರ. ನಾನು ಬಿಟ್ಟು ಹೋಗ್ತಾ ಇರೋದು ನಿಮ್ಮನ್ನು ಮತ್ತು ಮೊಮ್ಮಕ್ಕಳನ್ನ. ಇಡೀ ಜಗತ್ತೇ ಒಂದು ಹಳ್ಳಿಯಾಗಿರುವ ಈ ಕಾಲದಲ್ಲಿ ನಿನ್ನ ಮಗ ಸದಾ ನಿನ್ನೊಟ್ಟಿಗಿರ್ಲಿ ಎಂದು ಹಾರೈಸಿದ್ರೆ ತಪ್ಪಾದೀತು. ಆದರೆ ಎಲ್ಲೇ ಇದ್ರೂ ಅವನ ಮನಸ್ಸು ನಿನಗಾಗಿ ಯಾವಾಗಲೂ ಮಿಡಿಯುತ್ತಿರಲಿ. ನಿನ್ನ ಮೇಲಿನ ಪ್ರೀತಿ ಎಂದು ಕಡಿಮೆ ಆಗದೇ ಇರಲಿ ಎನ್ನುವುದಷ್ಟೇ ನನ್ನ ಹಾರೈಕೆ. ನಿನ್ನ ಅಮ್ಮ. ಸ್ನೇಹಿತರೆ, ಈ ಕತೆ ಕೇಳಿರುವ ಎಲ್ಲರಿಗೂ ನನ್ನ ನಮಸ್ಕಾರಗಳು. ದಯವಿಟ್ಟು ನಿಮ್ಮ ತಂದೆ ತಾಯರನ್ನ ಅಂತ್ಯಕಾಲದಲ್ಲಿ ಒಂಟಿ ಮಾಡಿ ಬಿಟ್ಟು ಹೋಗಬೇಡಿ. ಅವರ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳಿ. ಜೀವನಕ್ಕೆ ಹಣ ಬೇಕು, ಆದರೆ ಹಣದ ಹಿಂದೆ ಹೋಗಬೇಡಿ. ಹಣ ನಿಮ್ಮ ಹಿಂದೆ ಬರುವಂತಾಗ್ಲಿ. ಪ್ರೀತಿ ವಿಶ್ವಾಸದ ಮುಂದೆ ಯಾವುದೂ ಇಲ್ಲ. ತಂದೆ ತಾಯಿ ಮನಸ್ಸಿಗೆ ನೋವು ಮಾಡಿ ನಾವು ಸಾಧಿಸುವುದಾದ್ರೂ ಏನು? ತಂದೆ ತಾಯಿಯರನ್ನ ನಿರ್ಲಕ್ಷಿಸಿ ದೇವರಿಗೆ ಕೈ ಮುಗಿದು ನಮಸ್ಕರಿಸಿದ್ರೆ ಪ್ರಯೋಜನ ಏನೂ ಇಲ್ಲ. ಅವ್ರು ಇರೋವರೆಗೂ ಅವರನ್ನ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳ್ಳಿ. ಆಗ ಮುಕ್ಕೋಟಿ ದೇವತೆಗಳು ಕೂಡ ನಿಮ್ಮನ್ನ ಹರಸ್ತಾರೆ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.